ಗೈಸ್, ಆಮ್ಲೆಟ್ ಮಾಡಕ್ಕದಿ ನೋಡಿ. ಆಮ್ಲೆಟ್ ಆಮ್ಲೆಟ್ ಈ ಸತಿ ಆಯಿತು. ಅದಕ್ಕೆ ಈಗ ಹೊಸದಾಗಿ ಟ್ರೈ ಮಾಡ್ತಿದ್ದೀವಿ. ಎಗ್ ಬುರ್ಜಿ ಕುಕಿಂಗ್
ಆಗ್ಬೇಕಲ್ಲ ಅದಕ್ಕೆ.
ಸ್ಪೆಷಲಿಸ್ಟ್ ಇವರು.
ಹಾಕ್ ಹಾಕ್ ಮೊಟ್ಟೆ ಹಾಕ್ ಮೊಟ್ಟೆ. ಆ, ಮಸಾಲೆ ಎಲ್ಲ ಓಪನ್ ಮಾಡಲು. ಹ್ಮ್ ಮಸಾಲೆ.
ಗೈಸ್, ಹೊಸ ಡಿಶ್ ನೋಡಿ, ಎಗ್ ಬುರ್ಜಿ ಜೊತೆ ಆಮ್ಲೆಟ್.
ಹಾಕ್, ತೆಗಿಯಾಗ.
ಇದನ್ನೆಲ್ಲ ತೆಗಿಬೇಕಿತ್ತ? ಕೈ ಕೈ ಹಾಕ್ತತಿರಲು.
ಹಾಕಲ್ಲ. ಇಲ್ಲ, ಏನಾಗಲ್ಲ, ಹಾಕ.
ಕೈ ತೋಲೆ ಗೈಸ್, ಎಂಚ ಬ ಎಂಚ
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಎಂಚ ಸೋಕು ಬರ್ಪುಂಡು ತೂಲೆ guys. Egg bhurji, this is not egg bhurji, ಇದೇನು ಹೇಳು?
Omelette bhurji.
Omelette bhurji. Omelette bhurji ಮಾಡ್ತಿದ್ದೀವಿ ನೋಡಿ ಗೈಸ್.
Don't.
Guys, finally ನಮ್ಮ ಎಗ್ ಬುರ್ಜಿ ರೆಡಿ. ಟೇಸ್ಟ್ ಮಾಡ, ಟೇಸ್ಟ್ ಮಾಡಿ ನನ್ನ ಫ್ರೆಂಡಿಗೆ ಟೇಸ್ಟ್ ಮಾಡಿ ಹೇಳ್ತೇನೆ ಗೈಸ್ ಹೆಂಗಿದೆ ಅಂತ ನೋಡಿಲಿ.
ನಾನೇ ಮಾಡಿದ್ದೀನಿ, ಚೆನ್ನಾಗಿದೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಅಷ್ಟೇ.